ಅದೇ ಸರ್, ಅದು ಫ್ಲವರ್ ಆಗೋದು, ಫ್ಲವರ್ ಆಗಿರೋದೇ ಪೀಚ್ ಆಗ್ಬಿಟ್ಟಿದೆ, ಫ್ರೂಟ್ ಆಗಿ ಸ್ವಲ್ಪ. ಯಾಕಂದ್ರೆ ಈ ಗಿಡದಲ್ಲಿ ಸಫಿಶಿಯೆಂಟ್ ಆಗಿ ಫುಡ್ ಸ್ಟೋರೇಜ್ ಇಲ್ಲ, ಅರ್ಥ ಆಯ್ತಾ? ಫುಡ್ ಸ್ಟೋರೇಜ್ ಇಲ್ಲ ಅಂದ್ರೆ ನಿಮಗೆ ಫ್ರೂಟ್ ಸೆಟಪ್ ಆಗಲ್ಲ, ಫ್ಲವರ್ ಸೆಟಪ್ ಆಗಲ್ಲ. ಫಸ್ಟ್ ಫ್ಲವರೇ ಆಗಲ್ಲ, ಫ್ಲವರ್ ಆದ್ರೂ ಫ್ರೂಟ್ ಕನ್ವರ್ಟ್ ಆಗಲ್ಲ. ಸೊ ನೋಡಿ, ಪ್ರತಿಯೊಂದು ಹೂವನ್ನು ನಿಮ್ಗೆ ಅದೇ ತರ ಆಗಿದೆ ನೋಡಿ. ಬಂದು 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 ಸ್ಟಾಪ್ ಆಗ್ಬಿಟ್ಟಿದೆ ಎಲ್ಲಾದ್ರೂ ನೋಡಿ ನೀವು.
ఆగస్ట్ ఏం సంగతి?
ಸೊ ನೋಡಿ ಸರ್, ಇದು ಅಷ್ಟೇ, ಇದು ಆಗಾಯ್ತು, ಮುಗೀತಿದ್ ಕತೆ.
ಇದು ಆಗಲ್ಲ.
ಸೊ ಈ ವೈರಸ್ ದಯವಿಟ್ಟು ನೀವು ಕಂಟ್ರೋಲ್ ಮಾಡ್ಕೊಂಡ್ಲೇಬೇಕು ಸರ್. ಇಲ್ಲ ಅಂದ್ರೆ ಈ ಇರೋ ಗಿಡಗಳು ನೀವು ಕಳ್ಕೊಬೇಕಾಗುತ್ತೆ. ನೋಡಿ, ಎಲ್ಲದಕ್ಕೂ ಅಟ್ಯಾಕ್ ಆಗ್ಬಿಟ್ಟಿದೆ ಸರ್. Ringspotvirus ಇದು.
ఇది ఫస్ట్ కట్ ఇది.
అప్పుడే ఒక కిత్త అయింది, ఇది రెండోది.